ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ದಿನ. ಹಾಗೆ ಭಾಳ ಮುಖ್ಯವಾಗಿ ನನಗೊಂದು ಕೆಲವಾರು ಕಾಲ್ಸ್ ಬರ್ತಾಯಿದೆ. ಗುರುಗಳೇ, ನನ್ನ ಈ ಮನೆಯ ಈ ಭಾಗದಲ್ಲಿ ಜೇನು ಕಟ್ಟಿದೆ, ಕಾಂಪೌಂಡಲ್ಲಿ ಜೇನು ಕಟ್ಟಿದೆ, ಮರದಲ್ಲಿ ಜೇನು ಕಟ್ಟಿದೆ, ಈ ಕಿಟಕಿಯಲ್ಲಿ ಜೇನು ಕಟ್ಟಿದೆ, ಹಾಗೆ ಮನೆಯ ಚಿಮಣಿಯಲ್ಲಿ ಜೇನು ಕಟ್ಟಿದೆ, ಇವೆಲ್ಲ ಕೇಳ್ತಾ ಇದ್ದೇವೆ. ಯಾವ ಸ್ಥಳದಲ್ಲಿ ಜೇನು ಕಟ್ಟಿದ್ರೆ ಅದೃಷ್ಟ ಬರ್ತದೆ ಅಂತಕ್ಕಂಥದ್ದು ವಿಚಾರ ನೋಡೋಣ. ಇನ್ನು ಬೇರೆ ಬೇರೆ ಆ ದಿಕ್ಕುಗಳಲ್ಲಿ ಕಟ್ಟಿದ್ರೆ ಸ್ವಲ್ಪ ಸಮಸ್ಯೆ ಜಾಸ್ತಿ ಆಗ್ತಾ ಬರ್ತಕ್ಕಂಥದ್ದು ಇರುತ್ತೆ. ಅದರಲ್ಲಿ ವಿಶೇಷವಾಗಿ ಜೇನುತುಪ್ಪ ಉಳಿಸೋದ್ರಂತೂ ಇದ್ದಿದ್ದರೂ ಅದೃಷ್ಟ ಜಾಸ್ತಿ ಆಗ್ತಾ ಬರುತ್ತೆ. ಅದನ್ನು ನೋಡ್ತೇನೆ, ಯಾವ ಒಂದು ಸ್ಥಳದಲ್ಲಿ ಜೇನು ಗೂಡು ಕಟ್ಟಿದ್ರೆ ನಿಮಗೆ ಅದೃಷ್ಟ ಬರ್ತಕ್ಕಂಥದ್ದು ಇರುತ್ತೆ, ಹಣಕಾಸು ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ತಿಳಿಸ್ಕೊಡ್ತೇನೆ. ಕೊನೆವರೆಗೂ ವಿಡಿಯೋಸ್ ನೋಡಿ, ಯಾರು ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಈ ದಿನದ ಪಂಚಾಂಗವನ್ನು ಪಠಣೆ ಮಾಡೋಣ. ಬುಧವಾರ ತೃತೀಯ ತಿಥಿ ಇರ್ತಕ್ಕಂಥದ್ದು, ಕೃಷ್ಣಪಕ್ಷ, ವ್ಯತಪತ ಯೋಗ ಇರ್ತಕ್ಕಂಥ ಸಮಯ, ವಿಷ್ಟಿ ಹಾಗೆ ಭವಕರಣ ಇರ್ತಕ್ಕಂಥದ್ದು, ಚಂದ್ರ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 12:21 1 ಗಂಟೆ 54 ನಿಮಿಷದವರೆಗೂ. ಯಮಗಂಡ ಕಾಲ ಬೆಳಗ್ಗೆ 7:42 9 ಗಂಟೆ 15 ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ 10:48 ಮಧ್ಯಾಹ್ನ 12 ಗಂಟೆ 21 ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಅಂತ ನೋಡೋದಾದರೆ ಬೆಳಗ್ಗೆ 11:55 ಮಧ್ಯಾಹ್ನ 12 ಗಂಟೆ 47 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ, ಇದು ಸಂಜೆ 5:04 5:55 ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಅನುರಾಧ ನಕ್ಷತ್ರ, ಅಂದರೆ ಶನಿಯ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಹಾಗಾಗಿ ಈ ದಿನದ ದ್ವಾದಶ ರಾಶಿಗಳ ಫಲಾಫಲ ಹೇಗಿರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ಳೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರಿಗೆ ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅನ್ನೆಸೆಸರಿ ಡಿಬೇಟಿಂಗ್ ನೇಚರ್ ಬೇಡ. ಆಪರೇಷನ್ ಆಗ್ತಕ್ಕಂಥ ಕಾಂಬಿನೇಷನ್ ಇದೆ, ಆಕ್ಸಿಡೆಂಟ್ ಆಗ್ತಕ್ಕಂಥ ಕಾಂಬಿನೇಷನ್ ತೋರಿಸ್ತಾ ಇದೆ. ಚೂರು ಎಚ್ಚರಿಕೆಯಿಂದ ಇರಬೇಕು. ಶಿವನ ಆರಾಧನೆ, ತ್ರಯಂಬಕ ಮಂತ್ರವನ್ನು ಹೇಳಿ. ಓಂ ತ್ರಯಂಬಕಂ ಯಜಾಮಹೆ ಸುಗಂಧಂ ಪುಷ್ಟಿವರ್ಧನಂ ಮರುವಾರು ಕಮಿವ ಬಂಧನಾತ್ ಮೃತ್ಯೋಂ ರಕ್ಷಿ ಯಮಾಂಬತಾತ್. ತ್ರಯಂಬಕ ಮಂತ್ರ ಖಂಡಿತವಾಗಿ ಮೇಷರಾಶಿಯವರು ಈ ದಿನ ಇಡೀ ದಿನ ಪಠಣೆಯನ್ನು ಮಾಡಿ ಶುಭವಾಗ್ತದೆ. ಹಾಗೆ vrishabha ರಾಶಿಯವರಿಗೆ ಖಂಡಿತವಾಗಿರ್ತಕ್ಕಂಥ ಲಾಭ ಜಾಸ್ತಿ ಇದೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ಲಾಭ ಆಗ್ತದೆ. ಸಂಗಾತಿಯಿಂದ ಲಾಭ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ನೇಹಿತರಿಂದ ಲಾಭ ಬರ್ತಕ್ಕಂಥ ಸಾಧ್ಯತೆ ತೋರಿಸ್ತಾ ಇದೆ. ಶುಭವಾಗಲಿ.
ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಖಂಡಿತ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಇರತಕ್ಕಂಥವ್ರಿಗೆ, ರಾಜಕೀಯ ಮನೋಭಾವದವ್ರಿಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ. ಆದರೆ ಫಸ್ಟ್ರೇಷನ್ ಆಗೋದನ್ನು ಕಡಿಮೆ ಮಾಡ್ಕೊಳ್ತಕ್ಕಂಥದ್ದು ಮುಖ್ಯ ಆಗ್ತದೆ. ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ ಮಿಥುನ ರಾಶಿಯವ್ರಿಗೆ. ಆದರೆ ಕೆಲಸದ ವಿಚಾರದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗುತ್ತೆ. ಸಾಧ್ಯವಾದ ನೀವು ಕೂಡ ಶಿವನ ಆರಾಧನೆಯಷ್ಟು ಭಾಳ ಮುಖ್ಯ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ ಖಂಡಿತ ಶುಭವಾಗಿದೆ. ಆರೋಗ್ಯದಲ್ಲಿ ಎದುರು ಬರುತ್ತೆ. ಆದರೆ ಸುಳ್ಳು ಹೇಳ್ತಕ್ಕಂಥ ಅನಿವಾರ್ಯತೆ ಕಂಡು ಬರುತ್ತೆ ಈ ದಿನ. ಖಂಡಿತ ಅದನ್ನು ತಡೆ ಹಿಡಿತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಚೇಂಜ್ ಆಫ್ ಜಾಬ್ ಮಾಡ್ತಕ್ಕಂಥವ್ರಿಗೆ ಈ ದಿನ ಭಾಳ ಶುಭತ್ವ ಜಾಸ್ತಿ ಆಗ್ತದೆ, ಒಳ್ಳೆಯದಾಗಲಿ. ಹಾಗೆ ಸಿಂಹರಾಶಿಯವ್ರಿಗೆ ನೋಡಿ, ಕೆಲಸ ಮತ್ತು ಸಂಗಾತಿ ಇವೆರಡರಿಂದ ಕಿರಿಕಿರಿ ಇರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆ ವಹಿಕೋಬೇಕು. ಮನಸ್ಥಿತಿ ಅಷ್ಟು ಉತ್ತಮತೆಯನ್ನು ಕಾಣಿಸ್ತಕ್ಕಂಥದ್ದು ಕಡಿಮೆ ಇದೆ. ಅವಮಾನಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ಸಾಧ್ಯವಾದರೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಎಳ್ಳಿನ ಒಬ್ಬಟ್ಟನ್ನು ಹಂಚತಕ್ಕಂಥದ್ದು ಈ ದಿನ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ, ಕನ್ಯಾ ರಾಶಿಯವರಿಗೆ ವ್ಯಾಪಾರಗಳು ಮತ್ತು ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಇವೆಲ್ಲ ದೀರ್ಘಕಾಲವಾಗಿರ್ತಕ್ಕಂಥ ಲಾಭವನ್ನು ತರುತ್ತೆ. ನಿಮ್ಮ ಪ್ರಯತ್ನ ಮ್ಯಾಕ್ಸಿಮಮ್ ನಿಮ್ಮ ಪ್ರಯತ್ನದಿಂದ ಅಭಿವೃದ್ಧಿ ಜಾಸ್ತಿ ಇದೆ. ಈ ಭೂಮಿ ಈ ಕ್ರಯ ವಿಕ್ರಯ ಮಾಡ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಕಮಿಷನ್ ಲಭ್ಯ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಕನ್ಯಾ ರಾಶಿಯವ್ರಿಗೆ ಶುಭತ್ವ ಇದೆ, ಒಳ್ಳೆಯದಾಗಲಿ ಕೂಡ. ಹಾಗೆ ತುಲಾರಾಶಿಯವ್ರಿಗೂ ಸಹಿತವಾಗಿ ಖಂಡಿತ ಧನ ಸಂಪಾದನೆ ಆಗ್ತಕ್ಕಂಥದ್ದಿರುತ್ತೆ. ಆದರೆ ಸಣ್ಣ ಪುಟ್ಟ ಸಾಲದ ಕಿರಿಕಿರಿ ಇರ್ಬೋದು ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ತೋರಿಸ್ತದೆ. ಆದರೆ ಮನಸ್ಥಿತಿಯನ್ನು ಸದೃಢವಾಗಿಟ್ಕೊಳ್ತಕ್ಕಂಥದ್ದು ಮಾಡಿ. ಕುಟುಂಬದೊಟ್ಟಿಗೆ ಸಣ್ಣ ಪುಟ್ಟ ವ್ಯಾಜ್ಯಗಳು ತುಲಾರಾಶಿಯವರಿಗೆ ತೋರಿಸ್ತದೆ. ಆದರೆ ಕೆಲಸಗಳನ್ನು ಸರಿಯಾದಂಥ ಧಾರ್ಮಿಕ ಒಂದು ವೇಯಲ್ಲಿ ಮಾಡ್ಕೊಂಡು ಹೋಗ್ಬಿಟ್ರೆ ಸಾಧ್ಯವಾದಷ್ಟು ಆರೋಗ್ಯದ ಬಗ್ಗೆ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ವೃಶ್ಚಿಕ ರಾಶಿಯವರಿಗೆ ಆಧ್ಯಾತ್ಮಿಕವಾದಂಥ ಒಲವು ಜಾಸ್ತಿ ಆಗುತ್ತೆ. ಜಸ್ಟ್ ನಿಮ್ಮ ಐಡಿಯಾವನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಶುಭತ್ವವನ್ನು ತರುತ್ತೆ. ಕೆಲಸಗಾರರಿಂದ ಒಳ್ಳೆಯ ಒಂದು ಪ್ರೀತಿಯನ್ನು ಸಿಗ್ತಕ್ಕಂಥದ್ದಿರುತ್ತೆ. ಹಾಗೆ ಆರೋಗ್ಯದಲ್ಲೂ ಅಭಿವೃದ್ಧಿ ಇರ್ತಕ್ಕಂಥ ದಿನ ಕೂಡ ಆಗುತ್ತೆ. ಸಣ್ಣ ಪುಟ್ಟ ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಅಥವಾ ಸೇಲ್ಸ್ ಮಾಡ್ತೀನಿ, ಯಾವುದಾದ್ರೂ ಒಂದು ಸೇಲ್ ಮಾಡಬೇಕು, ಸೈಟ್ ಮಾಡ್ತೀನಿ ಅಂತಕ್ಕಂಥವ್ರಿಗೆ ಮಾರೋದಕ್ಕೆ ವಿಶೇಷವಾಗಿರ್ತಕ್ಕಂಥ ದಿನ ಕೂಡ ಆಗುತ್ತೆ ವೃಶ್ಚಿಕ ರಾಶಿಯವ್ರಿಗೆ. ಹಾಗೆ ಧನುರಾಶಿಯವ್ರಿಗೆ ಈ ದಿನ ಜಮೀನು ಖರೀದಿ ಯೋಗ ಇರ್ತಕ್ಕಂಥ ದಿನ. ಜಮೀನು ಖರೀದಿ ಹೋಗ್ತಕ್ಕಂಥದ್ದು ಅಥವಾ ತಾವು ಮನೆಯನ್ನು ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಮನೋಭಾವ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ.
ಹಾಗೆ ಮಾನಸಿಕ ಸ್ಥಿತಿಯನ್ನು ಸರಿಯಾಗಿ ಇಟ್ಕೋಬೇಕಾಗುತ್ತೆ. ಆಧ್ಯಾತ್ಮಿಕ ಒಲವುಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ದಿನ ಒಳ್ಳೆಯದು. ಯಾರೊಟ್ಟಿಗೂ ಬೆರೆದಲೇ ಇರತಕ್ಕಂಥ ಒಂದು ಸನ್ನಿವೇಶಗಳು ಬರ್ಬೋದು. ಆದರೆ ವಾಹನದಿಂದ ಎಚ್ಚರವಾಗಿರಬೇಕಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಪ್ರಯಾಣ ಮಾಡಬೇಕಾದ್ರೆ. ಹಾಗಾಗಿ ನೀವು ಕೂಡ ತ್ರಯಂಬಕ ಮಂತ್ರವನ್ನು ಹೇಳಿ ಈ ದಿನ ಶುಭವಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಅದ್ಭುತವಾಗಿರ್ತಕ್ಕಂಥ ದಿನ, ಹೆಚ್ಚಿನ ಲಾಭವನ್ನು ಕಾಣ್ತಕ್ಕಂಥ ದಿನ ನಿಮ್ಮ ಪ್ರಯತ್ನದಿಂದ, ಮತ್ತು ನಿಮ್ಮ ಅಣ್ಣ ತಮ್ಮಗಳಿಂದಲೂ ಕೂಡ ಲಾಭವನ್ನು ನಿರೀಕ್ಷೆಯನ್ನು ಮಾಡ್ತಕ್ಕಂಥ ದಿನ ಕೂಡ ಆಗುತ್ತೆ ಮಕರ ರಾಶಿಯವ್ರಿಗೆ. ಲಾಭದ ದಿನ, ಸಾಧ್ಯವಾದಷ್ಟು ಲಾಭವನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ ಕೂಡ. ಹಾಗೆ kumbha rashi ಯವ್ರಿಗೂ ಸತ್ಯವಾಗಲೂ ಒಳ್ಳೆಯ ದಿನ, ಲಾಭ ನೋಡ್ತಕ್ಕಂಥ ದಿನ, ಹೆಚ್ಚಿನ ವಹಿವಾಟುಗಳನ್ನು ನಡೆಸ್ತಕ್ಕಂಥ ದಿನ ಸಹಿತವಾಗಿ ನಾವು kumbha rashi ಯವ್ರಿಗೆ ತೋರಿಸ್ತಾ ಇದೆ. ಮ್ಯಾಕ್ಸಿಮಮ್ ಒಳ್ಳೆ ದಿನ, ಸದುಪಯೋಗ ಮಾಡ್ಕೊಳ್ಳಿ. ಕುಟುಂಬದೊಟ್ಟಿಗಿನ ಲಾಭವನ್ನು ನೋಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಹೆಸರು ಕೀರ್ತಿ ಪ್ರತಿಷ್ಠೆಗೋಸ್ಕರ ನಿಮ್ಮ ಒಂದು ದಿನ ಒಳ್ಳೆಯದಾಗುತ್ತೆ ಕೂಡ. ಹಾಗೆ meena rashi ಯವ್ರಿಗೆ ಪ್ರಯಾಣಗಳ ಮಾಡ್ತಕ್ಕಂಥ ದಿನ, ಆದರೆ ಸೋಂಬೇರಿತನ ಕಾಡುತ್ತೆ, ಚೂರು ಆಧ್ಯಾತ್ಮಿಕ ಒಲವು ಜಾಸ್ತಿ ಆಗ್ಬೋದು. ಸಾಧಾರಣವಾಗಿರ್ತಕ್ಕಂಥ ದಿನ meena rashi ಯವ್ರಿಗೆ ಈ ದಿನ ತೋರಿಸ್ತಾರೆ. ಇಷ್ಟು ದ್ವಾದಶ ರಾಶಿಗಳ ಫಲಾಫಲಗಳು. ಸ್ನೇಹಿತರೆ, ಜೇನುಗೂಡು ಕಟ್ತಕ್ಕಂಥದ್ದು ಕೆಲವೊಂದು ಸಂದರ್ಭಗಳಲ್ಲಿ ನಾವು ಮನೆಗಳಲ್ಲಿ ನೋಡ್ತೇವೆ, ಕಿಟಕಿಗಳಲ್ಲಿ ನೋಡ್ತೇವೆ, ಇವೆಲ್ಲ ವಿಚಾರಗಳನ್ನು ನೋಡ್ತೇವೆ. ಈ ಜೇನುಗೂಡು ಕಟ್ಟೋದ್ರಿಂದ ಆರ್ಥಿಕ ವೃದ್ಧಿ ಅಂತ ಕೂಡ ನೋಡಿದ್ವಿ. ಗುರುವಿನ ಬಲ ಅಭಿವೃದ್ಧಿ ಆಗ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಹಾಗೆ ಶುಕ್ರನ ಬಲ ಜಾಸ್ತಿ ಆಗ್ತಕ್ಕಂಥದ್ದು ಕೂಡ ನೋಡಿದ್ವಿ. ಇಲ್ಲಿ ಜೇನುಳ ಫೈಟರ್ಸ್ ಅಂದರೆ ಕುಜನ ತತ್ವ, ಒಂದು ಧೈರ್ಯ ಮನೋಭಾವತೆ ಸಿಗ್ತಕ್ಕಂಥದ್ದು ನೋಡಿದ್ವಿ. ಇಲ್ಲಿ ಯಾವ ಸ್ಥಾನದಲ್ಲಿ ನಿಮಗೆ ಜೇನುಹುಳ ಕಟ್ಟಿದ್ರೆ ಲಾಭ ಇರುತ್ತೆ, ಬಹಳ ಮುಖ್ಯವಾಗಿ ನಾವು ಮೂರು ಸ್ಥಳ ಅಂತ ನೋಡ್ತೀವಿ. ಅದರಲ್ಲಿ ಅದೃಷ್ಟ ತರ್ತಕ್ಕಂಥ ಸ್ಥಳಗಳು ಪೂರ್ವದಲ್ಲಿ ಕಟ್ಟಿದ್ರೆ ಪೂರ್ವ ಈಶಾನ್ಯ ಅಂತ ನೋಡಿದ್ವಿ. ಹಾಗೆ ಪಶ್ಚಿಮದಲ್ಲೂ ಕಟ್ಟಿದ್ರೆ ಕೂಡ ಒಳ್ಳೆಯದು ಕೂಡ ಇದೆ. ಪಶ್ಚಿಮ ಅಂದರೆ ವಾಯುವ್ಯ ಸ್ಥಾನ, ಪಶ್ಚಿಮ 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 ನಾರ್ತ್ ಅಂತ ಕರೆದ್ವಿ. ಅಂದರೆ ನಿಮಗೆ ಉತ್ತರದಲ್ಲಿ ಆ ಒಂದು ಸ್ಥಾನದಲ್ಲಿ, ಉತ್ತರದಲ್ಲಿ ಪಶ್ಚಿಮದಲ್ಲೂ ಕಟ್ಟಿದ್ರು ಸಹಿತ ಉತ್ತರ ಅಲ್ಲ ಪಶ್ಚಿಮ, ವೆಸ್ಟ್ ಆಫ್ ವೆಸ್ಟ್ ನಾರ್ತ್ ಅಂತ ನೋಡಿದ್ವಿ. ಒಟ್ಟಾರೆಯಾಗಿ ನಿಮಗೆ ಕುಬೇರ ಸ್ಥಾನವನ್ನು ಬಿಟ್ಟು ಮುಂದೆ ಕಡೆ ಕಟ್ಟಬೇಕು, ಅಂದರೆ ಸೌತ್ ಕಡೆ ಹೋಗೋದು ಬೇಡ. ಆದಷ್ಟು ಕೂಡ ವೆಸ್ಟು, ಸಾಧ್ಯವಾದ ವೆಸ್ಟ್ ಮಧ್ಯಭಾಗದಲ್ಲಿ ಕಟ್ಟಿದ್ರು ಕೂಡ ಲಾಭ ಇರ್ತಕ್ಕಂಥದ್ದು ಇರುತ್ತೆ. ಹಾಗೇ ಈಶಾನ್ಯದಲ್ಲಿ ಕಟ್ಟಿದ್ರು ಕೂಡ ನಿಮಗೆ ಧನವೃದ್ಧಿ ಅಭಿವೃದ್ಧಿ ಇರ್ತಕ್ಕಂಥದ್ದು ಈ ಸ್ಥಳದಲ್ಲಿ ಕಟ್ಟಿದ್ರೆ. ಈ ಮೂರು ಸ್ಥಳ ಬಿಟ್ಟು ಬೇರೆ ಎಲ್ಲಿ ಕಟ್ಟಿದ್ರು ಸ್ವಲ್ಪ ಅಷ್ಟು ಉತ್ತಮತೆ ಇರೋದಿಲ್ಲ. ಯಾರ್ಯಾರು ನನಗೆ ಈ ಕ್ವಶನ್ ಕೇಳಿದಿರೋ ಆನ್ಸರ್ ಮಾಡಿದ್ದೀನಿ, ನೋಡ್ಕೊಳ್ಳಿ. ಆದರೆ ಜೇನುತುಪ್ಪ ಬಿಟ್ಟೋದರೆ ಅದೃಷ್ಟ ಇನ್ನಷ್ಟು ದ್ವಿಗುಣ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.